ಒಳ್ಳೆ ಅವಕಾಶ ಸಿಕ್ತು. ಕೃಷ್ಣ ಶೆಟ್ಟಿ ಬಿ ಫಾರಂ ಸಿಗ್ಲಿಲ್ಲ, ಬಿಜೆಪಿ ಅಭ್ಯರ್ಥಿ ಇಲ್ಲ, ಕಾಂಗ್ರೆಸ್ನ ಅಭ್ಯರ್ಥಿ ಆಗ್ತಾನೆ ಕರ್ಕೊಂಬಂದು ಯಾರನ್ನೋ ಬೆಂಗಳೂರಿಂದ ಹಾಕಿದ್ವು, ನಮಗ್ ಸಿಕ್ತು JDS candidate ಅಂತ ನಾವೇನ್ ಮಾಡ್ಕೊಂಡಿದ್ವಿ ಮಂಜುನಾಥ್ ಗೌಡ್ರನ್ನ, ನಮಗ್ ವಾಟ ಸಿಕ್ತು, ನಾವು MLA ಮಾಡ್ಬಿಟ್ವಿ. ನಾವು ನೀವು ಹೊಸಕೋಟೆ ತಾಲೂಕಲ್ಲಿ ಅವ್ರ ಜೀವನದಲ್ಲಿ MLA ಆಗಕ್ಕಾಗಲ್ಲ, ಅರ್ಜಿ ಕೂಡ ಹಾಕಕ್ಕಾಗಲ್ಲ. ಅವ್ರು ಅನ್ಕೊಂಡಿರ್ಬೋದು ಮತ್ತೆ ಮಾಲೂರು ತಾಲೂಕಲ್ಲಿ MLA ಆಗ್ಬಿಡ್ಬೋದು, ಇಲ್ಲ ಕೋರ್ಟ್ ಮುಖಾಂತರ ಏನೋ ಮಾಡ್ಬಿಡ್ಬೋದು ಅಂತ. ಕೋರ್ಟ್ ರೀಕೌಂಟಿಂಗ್ ಆಗಿದೆ, ಸ್ವಾಗತ ಮಾಡಿ ರೀಕೌಂಟಿಂಗ್ ಹೋಗ್ತಾ ಇದ್ದೆ. ಇಲ್ಲ ಮೂರನೇ ಸಾರಿ ಎಲೆಕ್ಷನ್ ಬಂದಿದ್ದು, ಮೂರನೇ ಸಾರಿ ಎಲೆಕ್ಷನ್ ಮಾಡೋಕ್ಕೂ ರೆಡಿ ಇದ್ವಿ ನಮ್ಮ ತಾಲೂಕಿನ ಜನತೆ. ಅವ್ರು ಅನ್ಕೊಂಡಪ್ಪ ಅಂದ್ರೆ ನಾವು ಮಾಡಬಾರ್ದೆಲ್ಲ ಮಾಡೋದು ನಮ್ಗೆ ಗೊತ್ತೇ ಇಲ್ಲ. ಆ CC camera ಫುಟೇಜನ್ನು ಕಳ್ತನ ಮಾಡಿಬಿಟ್ಟಿದ್ದೇವಂತೆ. ಈ ನಮ್ಗೆ ಸಂಬಂಧ ಏನಿದ್ರಿ? ಎಲೆಕ್ಷನ್ ಪ್ರೊಸೀಜರ್ ಸೆಂಟ್ರಲ್ ಇಂದ ಅಬ್ಸರ್ವೇಷನ್ ಇರಲ್ವಾ? ಜಿಲ್ಲಾ ಅಧಿಕಾರಿ ಒಬ್ಬರಲ್ಲ, ಸೆಂಟ್ರಲ್ ಅಬ್ಸರ್ವೇಷನ್ ಇರ್ತದೆ, ಜಿಲ್ಲಾಧಿಕಾರಿಗಳಿರ್ತಾರೆ, ರಿಟರ್ನಿಂಗ್ ಆಫೀಸರ್ ಇರ್ತಾರೆ, ಎಷ್ಟು ಜನ ಇರ್ತಾರೆ ಇದಕ್ಕೆ? ಏನ್ ನನಗೆ ಮಾಮನ ಬಾಮೈಕ್ಲ ನನ್ನ ಸಂಬಂಧಿಕರ ಅವರೆಲ್ಲ?
ಕೆಲವರು ಅಧಿಕಾರಿಗಳನ್ನ ನೀವು ಬುಟ್ಟಿಗೆ ಹಾಕೊಂಡಿದ್ದೀರಿ.
ಅದೇ ನನ್ನ ಸಂಬಂಧಿಕರ ಅವರು. ಇಲ್ಲ ಇಲ್ಲಿ ಕಾವಲು ಕಾತ್ಕೊಂಡಿದ್ದು ಅಡ್ಜಸ್ಟ್ ಮಾಡ್ರಪ್ಪ ಅಡ್ಜಸ್ಟ್ ಮಾಡ್ರಪ್ಪ ಅಂತ ಬೆಳಗಿಂದ ಕಾತ್ಕೊಂಡಿದ್ದೆ ನಾನು. ಏನೇನೂ ಇಲ್ಲಪ್ಪ. ಎಲೆಕ್ಷನ್ ಆಗಿದೆ, ಡಿಕ್ಲೇರ್ ಆಗಿದೆ, ಇವಾಗ ಬಾಧೆ ಆಗ್ಬಿಟ್ಟಿದೆ ಅವ್ರಿಗೆ, ಇಕ್ಕಟ್ಟಾಗಿದೆ. ನಾನು ಚಾಲೆಂಜ್ ಮಾಡ್ತಾ ಇದ್ದೇನೆ ಸುಪ್ರೀಂ ಕೋರ್ಟಲ್ಲಿ. ಸುಪ್ರೀಂ ಕೋರ್ಟ್ ಮೇಲೆ ನನಗೆ ನ್ಯಾಯದ ಮೇಲೆ ನಂಬಿಕೆ ಇದೆ. ನ್ಯಾಯಾಲಯ ಇವರು ಕ್ವಾಶ್ ಮಾಡಿರೋ ಸರಿ ಇದೆಯಾ, ಅಸಿಂಧು ಮಾಡಿರೋ ಸರಿ ಇದೆಯಾ ನ್ಯಾಯಾಲಯ ಹೇಳಿ. ಇಲ್ಲ ಕೌಂಟಿಂಗ್ ಮಾಡಬೇಕು ಅಂತ ಹೇಳ್ತದ ನ್ಯಾಯಾಲಯ ಹೇಳಿ. ನಾನು ಸ್ವಾಗತ ಮಾಡ್ತೇನೆ. ಅಲ್ಲಿವರೆಗೂ ಕೂಡ ಮತ್ತೆ ನಾನು ಇನ್ನೇನು ಬೇರೆ ಮಾತಾಡೋದಿಲ್ಲ.
ಸರ್, ಅಲ್ಲ, ಇದು ಸುಪ್ರೀಂ ಕೋರ್ಟ್ಗೆ ಡಿಸ್ಕ್ವಾಲಿಫೈ ಮಾತ್ರ ಹೋಗ್ತೀರಾ ಅಥವಾ ರೀಕೌಂಟಿಂಗ್?
ಅಲ್ಲ, ನಿನ್ನ ಆದೇಶದ ಮೇಲೆ ನಾನು ಸುಪ್ರೀಂ ಕೋರ್ಟ್ಗೆ ಹೋಗ್ತೇನೆ. ಬರೀ ರೀಕೌಂಟಿಂಗ್ ಅಂತಿದ್ರೆ ನಾನು ಕೋರ್ಟ್ಗೆ ಹೋಗೋ ಪ್ರಮೇಯ ಇರಲಿಲ್ಲ. ನಾನು ಮೊದಲೇ ಹೇಳ್ಬಿಟ್ಟಿದ್ದೀನಿ, ಅಸಿಂಧು ಅಸಿಂಧು ಅಂತ ಬಂದಿರೋದ್ರಿಂದ ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕಾದ್ರೆ ನಾನು ಬರೀ ಅಸಿಂಧು ಮೇಲೆ ಹೋಗೋಕ್ಕಾಗಲ್ಲ, ಈ ಆದೇಶದ ಮೇಲೆ ಹೋಗ್ತೇನೆ. ಆದೇಶ ಮೇಲೆ ಹೋದಾಗ ಅಲ್ಲಿ ಸುಪ್ರೀಂ ಕೋರ್ಟ್ ಅಸಿಂಧು ಮಾಡಿದ್ರೆ ಸರಿ ಇದೆಯಾ ಅಲ್ಲ ಅಂತ ಹೇಳ್ತದೆ, ಇಲ್ಲ ಎರಡೂ ಮಾಡಿರೋ ಸರಿ ಇಲ್ಲ ಅಂತ ಹೇಳ್ತದೆ. ನ್ಯಾಯಾಲಯ ಏನ್ ತೀರ್ಪು ಕೊಡ್ತದೋ ಅದಕ್ಕೆ ನಾನು ಬದ್ಧವಾಗಿರ್ತೇನೆ.
ಅವ್ರು ಹೇಳಿದ್ದು 30 ದಿವಸ ನಂತರ 30 ದಿನಗಳು ನೀವು ತಡೆಯಾಜ್ಞೆ ತಂದಿದ್ದೀರಿ. ಬಟ್ ಅವರು ಮಂಜುನಾಥ್ ಗೌಡ ಹೇಳ್ತಿದ್ದಾರೆ ಇವತ್ತಿಂದಲೇ ಮಾಲೂರಿಗೆ ಶಾಸಕ ಇಲ್ಲ, ತಬ್ಬಲಿ ಆಗಿದೆ ಅಂತ ಒಂದು ಮಾತು ಹೇಳಿದ್ದಾರೆ ಸರ್.
ಮಾಲೂರು ತಾಲೂಕು ತಬ್ಬಿಲೆ ಅಲ್ಲ, ಮಾಲೂರು ತಾಲೂಕು ತಬ್ಬಿಲೆ ಆಗಿಲ್ಲ. ಮಾಲೂರು ತಾಲೂಕು ಕೋರ್ಟ್ ಆದೇಶ ಇದ್ದರೂ ಕೂಡ ಇವತ್ತು ತಬ್ಲಿ ಕೋರ್ಟ್ ನ್ಯಾಯಾಲಯ ಮಾಡಿಲ್ಲ, ತಬ್ಲಿ ಮಾಡಿಲ್ಲ. 30 ದಿನ ಟೈಮ್ ಕೊಟ್ಟಿದಾರಲ್ಲ, 30 ದಿನ ಕೂಡ ಅಪೀಲಿಗೆ ಅವಕಾಶ ಕೊಟ್ಟಿದಾರಲ್ಲ, ಶಾಸಕನಾಗಿ ಮುಂದುವರ್ಬೋದು ಅಂತ ಇದೆ ಅಲ್ಲ, ತಬ್ಲಿ ಹೆಂಗಾಗ್ತದೆ? ಇವ್ರು ಭ್ರಮೆ ಆಗ್ಬಿಟ್ಟದೆ ಇವ್ರಿಗೆ, ತಬ್ಲಿ ಆಗ್ಬಿಟ್ಟದೆ, ಇನ್ನೇನು ಮಾಜಿ ಶಾಸಕರಾಗ್ಬಿಟ್ಟದೆ. ಮಾಜಿ ಶಾಸಕ ಅನ್ನೋದೆಲ್ಲಿ ಕೊಟ್ಟಿದ್ದಾರೆ? ಕೋರ್ಟ್ ಆದೇಶ 30 ದಿನ ಆದೇಶಕ್ಕೆ ತಡೆಯಾಜ್ಞೆ ಕೊಟ್ಟಿದೆ, ಅಪ್ಪೀಲ್ಗೂ ಅವಕಾಶ ಮಾಡಿಕೊಟ್ಟಿದೆ.
ಸರ್, ರೀಕೌಂಟಿಂಗ್ ಆಯ್ತು ಅಂತಂದ್ರೆ.
ಸರ್, ಈಗ ಮೂರು ಆದೇಶ ಕೊಟ್ಟಿರೋದು ಸರ್. ಒಂದು ಅಧಿಕಾರಿಗಳ ವಿರುದ್ಧ, ಜಿಲ್ಲಾಧಿಕಾರಿಗಳ ವಿರುದ್ಧ.
ನಿವೃತ್ತಿ ಆಗ್ಬಿಟ್ಟು ಇವನೇನ ಗೆದ್ದು ಬಿಟ್ರೆ, ಕೌಂಟಿಂಗ್ ಬಂದ್ರೆ ಏನಪ್ಪಾ ರಾಜಕಾರಣ ಬಿಟ್ಬಿಡ್ತೀವಿ ಸಾಕಲ್ಲ. ಒಬ್ಬ ಸಾಮಾನ್ಯ ರೈತರ ಕುಟುಂಬದಲ್ಲಿ ಹುಟ್ಟಿದಂಥವನು ನಂಜೇಗೌಡ, ನನ್ನ ಜನ ಇಲ್ಲಿಂದ ಇಲ್ಲಿಗೆ ಅವ್ರಿಗೂ ಅವಕಾಶ ಕೊಟ್ರೆ ಹಣೆ ಬರಿದ್ರೆ ಮಂತ್ರಿ ಆಗ್ತೀನಿ, ಇಲ್ಲ ಹಣೆ ಬರಿಲ್ದ್ರೆ ಏನು ಇಲ್ದ್ರ ಮಾಜಿಯಾಗಿ ಮನೇಲಿ ಇರ್ತೀನಿ.